ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ಮುದ್ದೆಗಿರಲಿ ಅಥವಾ ಚಪಾತಿ, ರೊಟ್ಟಿಗೆ ಹಾಗೆ ರೈಸ್ಗೆ ಪರ್ಫೆಕ್ಟಾಗಿ ಹೊಂದತಕ್ಕಂಥ, ಈ ಕಡೆ ಪಲ್ಯ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಗಟ್ಟಿ ಸಾಂಬಾರು ರೀತಿ ಒಳಗಾದ್ರೂ ಅಂದ್ಕೊಳ್ಳಿ, ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹೆಸರು ಕಾಳು ಹಾಗೆ ಸಬ್ಬಕ್ಕಿ ಸೊಪ್ಪನ್ನ ಹಾಕಿ ರಾಗಿಗೆ, ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ ಪರ್ಫೆಕ್ಟ್ ಆದಂಥ ಕಾಂಬಿನೇಷನ್. ನಾನಿಲ್ಲೊಂದು ಕುಕ್ಕರ್ಗೆ 1 ಕಪ್ ಆಗುವಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ 1 ಕಪ್ ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಇದನ್ನು ನೀಟಾಗಿ ತೊಳ್ಕೊಬೇಕು. ಇದರಲ್ಲಿರ್ತಕ್ಕಂಥ ಡಸ್ಟ್ ಎಲ್ಲ ಹೋಗೋವರೆಗೂ ನೀಟಾಗಿ ಒಂದ್ಸರಿ ನೀರು ಹಾಕಿ ಈ ರೀತಿ ತೊಳೆದಿಟ್ಕೊಳ್ಳೋಣ. ನೋಡಿ, ಈ ರೀತಿ ಒಂದ್ಸರಿ ತೊಳೆದಾದ್ಮೇಲೆ ಇದು ಎಷ್ಟು ನೀರು ಹಿಡಿತದೋ ಅಷ್ಟು ನೀರು ಹಾಕ್ಕೊಂಡು ನಾವು ಇದನ್ನು ಒಂದು 3 ವಿಸಿಲ್ ತೊಗೊಳ್ಬೇಕು. ಅಂದರೆ ಸ್ವಲ್ಪ ಮೆತ್ತಗಾಗೋವರೆಗೂ ಈ ಕಾಳನ್ನ ನಾವು ಕುದಿಸ್ಕೋಬೇಕಾಗ್ತದೆ. ಹಾಗಾಗಿ ಒಂದು 2 ಗ್ಲಾಸ್ ನೀರು ಹಾಕಿ ನಾನು ಇದನ್ನು ಒಂದು ಸೈಡಲ್ಲಿ ಕುದಿಯೋಕೆ ಇಟ್ಬಿಡೋಣ. ಈ ರೀತಿ ನೀರು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಇದನ್ನು 3ರಿಂದ 4 ವಿಸಿಲ್ ಆದರೂ ತೊಗೊಳ್ಳಿ. ತೊಗೊಂಡು ಮೆತ್ತಗೆ ಕುದಿಸ್ಕೊಳ್ಳಿ ಕಾಳುಗಳನ್ನ. ಅಂದಾಗ ಪಲ್ಯ ಟೇಸ್ಟಾಗಿ ಬರ್ತದೆ. ನಾನಿಲ್ಲಿ ಒಂದು ಕಟ್ಟಾಗುವಷ್ಟು ಸಬ್ಬಕ್ಕಿ ಸೊಪ್ಪನ್ನ, ಸಬ್ಬಸಿಗೆ ಸೊಪ್ಪನ್ನ ನೀಟಾಗಿ ಬಿಡಿಸಿಟ್ಕೊಂಡಿದ್ದೆ, ಬಿಡಿಸಿ ತೊಳೆದಿಟ್ಕೊಂಡಿದ್ದೆ. ಇವಾಗ ಇದನ್ನು ನಾವು ಕಟ್ ಮಾಡ್ಕೋಬೇಕಾಗ್ತದೆ. ಈ ರೀತಿ ಚಿಕ್ಕ ಚಿಕ್ಕದಾಗಿ, ಅಂದರೆ ನಾವು ಸೊಪ್ಪನ್ನ ಯಾವ ರೀತಿ ಕಟ್ ಮಾಡ್ತೀವಿ ಸಣ್ಣದಾಗಿ, ಆ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಾವು ಕಾಳುಗಳಿಗೆ ಹಾಕಿದಾಗ ಕರೆಕ್ಟಾಗಿ ಹೊಂದ್ಕೊಳ್ತದೆ. ಹಾಗಾಗಿ ನೋಡಿ, ನಾವು ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ನೀರಿನ ಅಂಶ ಇಲ್ಲದೆ ಇರೋ ರೀತಿ ಒಳಗೆ ತೊಳೆದಿಟ್ಕೋಬೇಕಾಗ್ತದೆ. ಇವಾಗ ಕಾಳುಗಳು ಕುದಿಯೋಕ್ಕಿಟ್ಟಿತ್ತು, ಕಾಳು ಕೂಡ ಕುದ್ಕೊಂಡದ. ನೋಡಿ, ಇಷ್ಟು ಮೆತ್ತಗಾಗಬೇಕು. ನಿಮಗೆ ಬೇಡ ಕಾಳುಗಳಾಗಿರಬೇಕು, ಕಾಳು ಕಾಳಾಗಿರಬೇಕು ಅಂತಂದ್ರೆ ಒಂದು ವಿಸಿಲ್ನ ಕಡಿಮೆ ತೊಗೊಳ್ಳಿ. ಬಟ್ ನಾವು ಈ ಪಲ್ಯಕ್ಕೆ ಈ ರೀತಿ ಮೆತ್ತಗೆ ಕುದಿಸೋದ್ರಿಂದ ಪಲ್ಯ ಭಾಳ ಟೇಸ್ಟ್ ಬರ್ತದೆ. ನಿಮ್ಮ ಇಷ್ಟ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕುದಿಸ್ಕೊಳ್ಳಿ. ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿಗೆ 1 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಳ್ಬೇಕು. ಸಾಸಿವೆ ಸಿಡ್ಕೊಂಡಾದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದು ಭಾಳ ಸಿಂಪಲ್ ಆಗಿರ್ತವೆ ಒಗ್ಗರಣೆ, ಏನು ಭಾಳ ಏನೋ ಇಂಗ್ರೀಡಿಯೆಂಟ್ಸ್ ಕೇಳೋಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಬೋದು. ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಜಸ್ಟ್ ಒಂದು ಸ್ವಲ್ಪ ನಾನು ಕ್ರಷ್ ಮಾಡ್ಕೊಂಡಿದ್ದೆ, ಕುಟ್ಟಿಟ್ಕೊಂಡಿದ್ದೆ ಅಷ್ಟೇ. ಅಷ್ಟಾದರೆ ಸಾಕು. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕಾದ್ಮೇಲೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ಒಂದು ಕರಿಬೇವು ಹಾಗೆ ಹಾಕಿರ್ತಕ್ಕಂಥ ಬೆಳ್ಳುಳ್ಳಿ ಘಮ ಬಿಟ್ಕೋಬೇಕು. ಆ ರೀತಿ ಒಳಗೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಬೇಕಾಗ್ತದೆ. ಇವಾಗ ನಾವು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಎಷ್ಟು ಖಾರ ಇಷ್ಟನೋ ಅಷ್ಟು ಹಾಕ್ಕೊಳ್ಳಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈ ಪಲ್ಯಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದ್ರಿಂದ ಆ ಪಲ್ಯ ಟೇಸ್ಟ್ ಚಲೋ ಬರ್ತದೆ. ಹಾಗಾಗಿ ಹಸಿ ಖಾರ ಅಥವಾ ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ತಿದ್ದೀನಿ.
ಇದಾದಮೇಲೆ ಈ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ ಹಾಗೆ ಅರಿಶಿನದ ಒಂದು ಹಸಿ ವಾಸನೆ ಹೋಗೋವರೆಗೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇಷ್ಟೇ ಸಿಂಪಲ್ಲು ಇದನ್ನು ಬಾಡಿಸ್ಕೊಳ್ಬೇಕಾಗ್ತದೆ. ಇನ್ನು ಇದಕ್ಕೆ ಯಾವುದೇ ರೀತಿ ಹುಳಿ ಅಂಶ ಮತ್ತೇನೂ ಹಾಕೋ ಅವಶ್ಯಕತೆ ಇಲ್ಲ. ನಿಮಗೆ ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂತಂದರೆ ಅಚ್ಚ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಬಟ್ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಮಾಡೋದ್ರಿಂದ ಪಲ್ಯ ಟೇಸ್ಟ್ ಭಾಳ ಚಲೋ ಬರ್ತದೆ. ಕೆಲವೊಬ್ಬರು ಇದನ್ನು ಹಸಿಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಕೊಂಡು ಮಾಡ್ಬೋದು. ಈಗ ಫ್ರೈ ಆಗಿತ್ತು. ಇವಾಗ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಬ್ಬಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ಹಾಕ್ಕೊಂಡು ಆದಮೇಲೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಬಾಡಿಸ್ಕೊಳ್ಬೇಕಾಗ್ತದೆ. ಎಣ್ಣೆ ಒಳಗೆ ಈ ಸಬ್ಬಸಿಗೆ ಸೊಪ್ಪು ನೀಟಾಗಿ ಫ್ರೈ ಆಗಬೇಕು, ಆ ರೀತಿ ಒಳಗೆ ನಾವು ಬಾಡಿಸ್ಕೊಳ್ಳೋಣ. ಈ ಒಂದು ಸ್ಟೆಪ್ ಒಳಗೆ ನೀವು ಉಪ್ಪು ಹಾಕ್ಕೊಳ್ಬೋದು. ಬಟ್ ಈ ರೀತಿ ಹಾಕ್ಕೊಂಡು ಉಪ್ಪು ಹಾಕೋದ್ರಿಂದ ನಮ್ಗೆ ಅದ್ರ ಒಂದು ಉಪ್ಪಿನ ಒಂದು ಅಳತೆ ಸರಿಗೆ ಗೊತ್ತಾಗಂಗಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ನೀವು ಬೇಕು ಅಂದರೆ ಉಪ್ಪು ಸೇರಿಸ್ಕೊಳ್ಳಿ. ಬಟ್ ನಾನು ಕಾಳುಗಳು ಹಾಕಾದ್ಮೇಲೆ ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ನೀವು ಬೇಕು ಅಂದರೆ ಇವಾಗ ಹಾಕ್ಕೊಳ್ಬೋದು. ನೋಡಿ, ಎಣ್ಣೆ ಒಳಗೆ ಫ್ರೈ ಆದಮೇಲೆ ಈ ರೀತಿ ನಮ್ಗೆ ಕ್ವಾಂಟಿಟಿ ಕಡಿಮೆ ಆಗ್ತದೆ. ಇವಾಗ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಹೆಸರು ಕಾಳುಗಳನ್ನ ಇವಾಗ ಇದಕ್ಕೆ ಸೇರಿಸ್ಕೊಳ್ಬೇಕಾಗ್ತದೆ. ಈ ರೀತಿ ಹಾಕ್ಕೊಂಡು ನೀಟಾಗಿ ನಿಮಗೆ ನೀರು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಾಳು ಈ ರೀತಿ ಮೆತ್ತಗೆ ಕುದೀತು ಅಂತಂದರೆ ನೀರು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ನೀರು ಹಾಕ್ತಿಲ್ಲ. ನಿಮಗೆ ಸ್ವಲ್ಪ ತಿಳಿಬೇಕು ಅಂತಂದ್ರೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಇದನ್ನು ಚಪಾತಿ ಅಥವಾ ರೊಟ್ಟಿ ಜೊತೆ ಬಳಸೋದ್ರಿಂದ, ತಿನ್ನೋದ್ರಿಂದ ನಾನು ನೀರು ಹಾಕ್ಕೊಂಡಿಲ್ಲ. ಈ ರೀತಿ ಹಾಕ್ಕೊಂಡಾದ್ಮೇಲೆ, ಕಾಳುಗಳು ಹಾಕ್ಕೊಂಡಾದ್ಮೇಲೆ ನೀಟಾಗಿ ಕೈ ಆಡಿಸ್ಕೋಬೇಕಾಗ್ತದೆ. ನೋಡಿ, ಆ ಒಂದು ಸಬ್ಬಸಿಗೆ ಸೊಪ್ಪಿನ ಒಂದು ಒಗ್ಗರಣೆ ಹಾಕಿರ್ತೀವಲ್ಲ, ಅದು ಎಲ್ಲ ಕಾಳುಗಳಿಗೂ ಹೊಂದ್ಕೋಬೇಕು. ಆ ರೀತಿ ಒಳಗೆ ನಾವು ನೀಟಾಗಿ ಕೈ ಆಡಿಸ್ಕೋಬೇಕು. ನೋಡಿ, ಈ ರೀತಿ ತೀರಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇರಲಿ, ಮೀಡಿಯಮು ಬೇಡ, ಹೈನೂ ಬೇಡ. ಈ ರೀತಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕೈ ಆಡಿಸ್ಕೋಬೇಕು. ಕೈ ಆಡಿಸ್ಕೊಂಡು ಆದಮೇಲೆ ನಾನು ಇವಾಗ ಉಪ್ಪು ಹಾಕ್ತಿದ್ದೀನಿ. ಯಾಕಂದರೆ ಕ್ವಾಂಟಿಟಿ ಸ್ವಲ್ಪ ನಮಗೆ ಕಾಳು ಹಾಗೆ ಸೊಪ್ಪಿಂದು ಕ್ವಾಂಟಿಟಿ ಹಾಕೋವರೆಗೂ ನಮಗೆ ಗೊತ್ತಾಗೋದಿಲ್ಲ. ಈಗ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೊಂದು ಸರಿ ಕೈ ಆಡಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸಬ್ಬಸಿಗೆ ಸೊಪ್ಪು ಹಾಕಿರ್ತಕ್ಕಂಥ ಹೆಸರು ಕಾಳು ಪಲ್ಯ ರೆಡಿ ಆಗದ. ನೋಡಿ, ಈ ರೀತಿ ಒಳಗೆ ಕೈ ಆಡಿಸ್ಕೊಂಡು ನೀವು ಈ ಹಂತದೊಳಗೆ ಗ್ಯಾಸ್ನ ಆಫ್ ಮಾಡಿದರೆ ಸಾಕು. ಒಂದು ಸ್ವಲ್ಪ ಉಪ್ಪು ಪಲ್ಯದ ಜೊತೆ ಹೊಂದ್ಕೊಳ್ಳೋವರೆಗೂ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಬಿಟ್ಟು ಬಿಡದೆ ಕೈ ಆಡಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಸಬ್ಬಸಿಗೆ ಕಾಳು ಸೊಪ್ಪಿನ ಪಲ್ಯ ಕರೆಕ್ಟಾಗಿ ರೆಡಿಯಾಗಿರ್ತದೆ. ಈ ಒಂದು ಹೆಸರು ಕಾಳಿನ ಪಲ್ಯ ಬರೀ ರೊಟ್ಟಿ, ಚಪಾತಿಗೆ, ಮುದ್ದೆಗೆ ಅಷ್ಟೇ ಅಲ್ಲ, ರೈಸ್ಗೆ ನೀವು ಸಾಂಬಾರು ಮಾಡೋ ಅವಶ್ಯಕತೆಯೇ ಇಲ್ಲ. ಇದೊಂದು ಪಲ್ಯ ಇದ್ದರೆ ಸಾಕು. ಅಂದರೆ ಒಂದು ಪಲ್ಯ ರೊಟ್ಟಿ, ಚಪಾತಿ, ಮುದ್ದೆ ಹಾಗೆ ಅನ್ನಕ್ಕೆ ಸೂಪರ್ ಆಗಿರ್ತಕ್ಕಂಥ ಕಾಂಬಿನೇಷನ್ ಆಗ್ತದೆ. ಒಂದ್ಸರಿ ಟ್ರೈ ಮಾಡಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.